ರಾಯಭಾಗ ಮನೆಗೆ ನುಗ್ಗಿ ಬಂಗಾರ ಹಣ ಕದ್ದ ಕಳ್ಳರು. ಬೆಳಗಾವಿ ಜಿಲ್ಲೆಯ ರಾಯಭಾಗ ಪಟ್ಟಣದ ಪಾಟೀಲ್ ನಗರ ನಿವಾಸಿಯಾದ ಲಕ್ಷ್ಮಣ್ ಹೊಸಮನಿ ಎಂಬುವರಿಗೆ ಸೇರಿದ್ದ ಮನೆಯಲ್ಲಿ 30 ಗ್ರಾಂ ಬಂಗಾರ, 70,000 ರೂಪಾಯಿ ಹಣವನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿದ್ದು, ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಘಟನಾ ಸ್ಥಳಕ್ಕೆ ಇಂದು ರಾಯಭಾಗ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ.
ಸರ್, ಈಗ ನಿಮ್ಮ ಮನೆ ಕಳ್ಳತನ ಆಗೈತಿ ಅಂತೇಳಿ ಮಾಹಿತಿ ಬಂತ್ರಿ. ಎಷ್ಟು ಗಂಟೆಗೆ ಆಗೈತ್ರಿ?
ಮಧ್ಯಾಹ್ನ 12 ಗಂಟೆ ಹಿಡಿದು 2 ತನಕ ಆಗೈತೆ.
ಸರ್, ಏನೇನು ಹೋಗೈತ್ರಿ?
ಒಂದು 3.5 ತೊಲಿ ಬಂಗಾರ ಹೋಗೈತ್ರಿ.
ಮತ್ತೆ ಸರ್?
ಆಮೇಲೆ ದುಡ್ಡು ಅಷ್ಟು ಹೋಗೈತ್ರಿ.
ದುಡ್ಡು ಎಷ್ಟು ಹೋಗೈತ್ರಿ ಸರ್?
ಒಂದು 70,000 ತನಕ ದುಡ್ಡು ಹೋಗೈತ್ರಿ.
ಸರ್, ನೀವು ಮನ್ಯಾಗ ಇಲ್ಲಾಗಿದ್ದಾರೇನ್ರಿ ಸರ್?
ಹಾಂ, ತೋಟಕ್ಕೆ ಹೋಗೀನಿ. ಮುಂಜಾನೆ 9:30, 9:30, 9:45 ಗಂಟೆಗೆ ನಾಷ್ಟ ಮಾಡ್ಕೊಂಡು ತೋಟಕ್ಕೆ ಹೋಗಿದ್ದೆ. ದಿನಾಲು ತೋಟಕ್ಕೆ ಹೋಗ್ತಿದ್ದೆ, 1:30, 2 ಗಂಟೆಗೆ ಬರ್ತಿದ್ದೆ. ಅದು ನೋಡ್ಕೊಂಡು ಬಹುಶಃ ಮಾಡ್ಯಾರ.
ಈಗ ಜನದಟ್ಟಣೆ ಇರುವಂಥ ಪ್ರದೇಶದಾಗ ನಿಮ್ಮ ಮನೆ ಐತ್ರಿ ಸರ್?
ಹೌದು.
ಆದ್ರೂ ನಿಮ್ಮ ಮನೇನ ಹೆಂಗೆ ಕಳ್ತನ ಮಾಡಿರ್ತಾರೆ?
ನಮ್ಮ ಮನೆ ಅಂತಂದ್ರೆ ಅವ್ರು ಹಿಂದಿನ ಬರೋ ಜಾಗ ಇರ್ಬೇಕ್ರಿ, ಅಥವಾ ನಮ್ಮ ಮನೆ ಟಾರ್ಗೆಟ್ ಮಾಡಿರ್ಬೇಕ್ರಿ ಬಹುಶಃ. ಮತ್ತೇನ್ರ ಅವ್ರದ್ದು ಏನ್ರ ಉದ್ದೇಶ ಇರ್ಬೇಕ್ರಿ.
ನಿಮ್ಮ ಮನೆಯಿಂದ ಜಾಗ ಖಾಲಿ ಐತೇನ್ರಿ ಸರ್?
ಅದು ಜೋಶಿ ಅವ್ರದ್ದು 4 ಎಕರೆ ಜಾಗ ಖಾಲಿ ಐತಿ, ಪ್ಲಾಟ್ ಅದ, ಖಾಲಿ ಪ್ಲಾಟ್ ಅದಾವ್ರಿ. ಅಲ್ಲಿ ಎಲ್ಲ ಕಾಂಗ್ರೆಸ್ ಅದು ಬಳ್ಳಿ ಗಿಳಿ ಬೆಳೆದೈತ್ರಿ. ಬರಾಕ್ ಹೋಗಕ್ ಹಾದಿ ಐತ್ರಿ ಅವ್ರಿಗೆ. ಎಲ್ಲ ತುಡು ಮಾಡ್ಕೊಂಡು ಹಿಂದೆ ಹೋಗ್ಯಾರ ಅವ್ರು. ಮುಂದೆ ಒಬ್ರ ಮನೆ ಫಂಕ್ಷನ್ ಇತ್ತು ರೀ. ಮಂದಿ ಮುಂದಿನ ಗೇಟ್ ಎಲ್ಲ ಓಡಾಡಕತ್ತಿದ್ರು. ಆದ್ರೆ ಅದು ಹಿಂದಿನ ಬಂದು ಹಿಂದೆ ಹೋಗಿ, ಈಗ ನಾಯಿ ಆದ್ರೂ ಹಿಂದ್ಗಡೆ ಬಂದು ಹಿಂದ್ಗಡೆನೇ ಓಡೈತಿ, ಮುಂದಿನ ಬಾಜು ಬಂದು.
ಯಾವ ಏರಿಯಾ ಸರ್?
ಇದು ದಾದಾ ಸಾಹೇಬ್ ಪಾಟೀಲ್ ನಗರ, ರಾಯಬಾಗ.
ತಮ್ಮ ಹೆಸರು?
ಲಕ್ಷ್ಮಣ್ ಮಲ್ಲಪ್ಪ ಹೊಸಮನಿ ಅಂತ.
ಸರ್, ಈಗ ಕಂಪ್ಲೇಂಟ್ ಅದು ಕೊಟ್ಟಾರ?
ಕಂಪ್ಲೀಟ್ ಆಗಿ ಬರ್ಯಾಕೆ ಹೊಂಟಿದ್ದೇವೆ ರೀ. ಮೊದಲೆಲ್ಲ ಇದಕ್ಕೆ 112ಕ್ಕೆ ಫೋನ್ ಮಾಡಿ ಎಲ್ಲ ಇದು ಮಾಡೇವಿ, ತಿಳಿಸೇವ್ರಿ.